ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ತಾಲೂಕು ಸಮಿತಿ ಬಸವನ ಬಾಗೇವಾಡಿ ವತಿಯಿಂದ ಈ ಮುಂಬರುವ ಜನವರಿ ಇಪ್ಪತ್ತಾರರಂದು ಗಣರಾಜ್ಯ ಗಣರಾಜ್ಯೋತ್ಸವದ ದಿನವಂದು ಇದರಲ್ಲಿ ಎಲ್ಲ ಶಾಲಾ ಕಾಲೇಜು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ, ಸಹಕಾರಿ ಸಂಘಗಳಲ್ಲಿ ಒಂದು ರಾಷ್ಟ್ರಗೀತೆಯನ್ನು ಹೇಳುತ್ತಾರೋ ಅದರ ಜೊತೆಗೆ ಇದೊಂದು ಸವಿಧಾನ ಪೀಠಿಕೆಯನ್ನು ಓದಿಸಬೇಕೆಂದು ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದಿಂದ ಒಂದು ಜಿಲ್ಲಾಧಿಕಾರಿಗಳ ಒಂದು ಮನವಿ ಪತ್ರವನ್ನು ಇಲ್ಲಿ ಈಗ ಕೊಡಲು ನಾವು ಸಿದ್ಧರಾಗಿದ್ದೇವೆ. ಅದರಂತೆ ವಿಷಯ ಇದರಲ್ಲಿ ಜನವರಿ ಇಪ್ಪತ್ತಾರರಂದು ಶಾಲಾ ಕಾಲೇಜುಗಳಲ್ಲಿ ಒಂದೊಂದು ಶಾಲಾ ಕಾಲೇಜಲ್ಲಿ ಸವಿಧಾನ ಪೀಠಿಕೆಯನ್ನು ಓದಿಸ್ತಾರೆ. ಒಂದೊಂದು ಶಾಲಾ ಕಾಲೇಜಲ್ಲಿ ಇನ್ನೂ ಅದನ್ನು ಯಾರೂ ಕಣ್ಣೆತ್ತಿ ನೋಡೋಕೆ ತಯಾರಿಲ್ಲ. ಒಂದೊಂದು ಸರ್ಕಾರಿ ಕಚೇರಿಗಳಲ್ಲಿ ಓದ್ತಾರೆ, ಒಂದೊಂದು ಸರ್ಕಾರಿ ಕಚೇರಿಯಲ್ಲಿ ಓದಂಗಿಲ್ಲ. ಇದರ ಫಲವಾಗಿ ಎಲ್ಲ ನಮ್ಮ ವಿಜಯ ವಿಜಯಪುರ ಜಿಲ್ಲೆಯಿಂದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಸಹಕಾರಿ ಸಂಘಗಳಲ್ಲಿ ಈ ಸವಿಧಾನ ಪೀಠಿಕೆಯನ್ನು ಕಡ್ಡಾಯವಾಗಿ ಓದಿಸಲೇಬೇಕು ಎಂದು ನಮ್ಮ ವಿಜಯಪುರದ ಜಿಲ್ಲಾಧಿಕಾರಿಗಳಲ್ಲಿ ಒಂದು ಈ ಮನವಿ ಪತ್ರ ಅಂತ ನಾವು ಕೊಡಲು ಈಗ ಬಂದಿದ್ದೇವೆ.
ನಮ್ಮ ಸಂಘಟನೆಯಿಂದ ಎಷ್ಟು ಜನ ಪದಾಧಿಕಾರಿಗಳು ಸೇರಿ ಕೊಟ್ಟಿದ್ದೀರಿ ಮನವಿ?
ನಮ್ಮ ಸಂಘಟನೆಯಿಂದ ಪದಾಧಿಕಾರಿಗಳು ಒಂದು ಒಂದು ಟ್ವೆಂಟಿ ಫೈವ್ ಜನ ಕೂಡ್ಕೊಂಡು ನಾವು ಮನವಿ ಕೊಟ್ಟಿದ್ದೇವೆ. ಅಲ್ಲಿ ಮೇಲ್ಗಡೆ ಬಂದವರಂದು ಐದಾರು ಜನ ನಾವು ಹೊಟ್ಟೆ ಹೋಗಿದ್ದೀವಿ, ಉಳ್ಕಿ ಜನ ಅಂತ ಕೆಳಗಡೆ ಇದ್ದರು.
ಅದ್ರ ಬಗ್ಗೆ ಅಧಿಕಾರಿಗಳು ತಮಗೆ ಪ್ರತಿಕ್ರಿಯೆ ಏನು ಕೊಟ್ಟರು ಅಂದ್ರೆ ಏನು ಹೇಳಿದ್ರು?
ಇಲ್ಲ, ಇದು ನಮ್ಮ ಒಳ್ಳೆಯ ಮೆಮೊರೀಸ್ ಐತಿ. ನಾವೆಲ್ಲ ಮುಂದಿನ ಫಾಲೋಅಪ್ ಮಾಡಿ ಎಲ್ಲ ಕಚೇರಿಗಳಲ್ಲಿ ನಾವು ಕಳಿಸ್ತೇವೆ ಅಂತೇಳಿ ನಮಗೊಂದು ಆಸೆ ಕೊಟ್ಟರು.
ಹ್ಮ್, ತಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಪಿರ್ಗ ಅಂತ, ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ಬಸವನ ಬಾಗೇವಾಡಿ ತಾಲೂಕದ ತಾಲೂಕು ಅಧ್ಯಕ್ಷ ನಾನು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ SHREE NEWS Kannada.